ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹ ಖುಷಿಯಿಂದ ಬರ್ತಾರೆ ಮನೆಗೆ. ಇದನ್ನು ನೋಡಿದ ಸುಮ, ಏನಕ್ಕ ಯಾವುದಾದ್ರೂ ನಾಯಿಗೆ ಏನಾದರೂ ಅಟ್ಟಿಸ್ಕೊಂಡು ಬರ್ತಾ ಇಷ್ಟೊಂದು ಖುಷಿಯಿಂದ ಇದೆಯಾ ಅಂತ ಹೇಳಿದಾಗ, ಇಲ್ಲ ಕಣೆ ಆ ಥರ ಏನೂ ಆಗಿಲ್ಲ ಅಂತ ಹೇಳಿದಾಗ, ಆದರೆ ನೀನು ಯಾಕೆ ಇಷ್ಟೊಂದು ಖುಷಿಯಾಗಿದೆಯಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಸುಮಾ ಕೇಳ್ತಾಳೆ. ಅದೇ ನಾನಿವತ್ತು ಸರಿಯಾಗಿ ಬೈದ್ಬಿಟ್ಟು ಬಂದಿದ್ದೀನಿ, ಸರಿಯಾಗಿ ವಾದ ಮಾಡಿಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾಳೆ. ಯಾರ ಜೊತೆ ಮಾತಾಡ್ಕೊಂಡ್ಬಂದೆ, ಏನು ವಾದ ಮಾಡಿಬಿಟ್ಟು ಬಂದೆ ಅಂತ ಸುಮಾ ಕೇಳ್ತಾಳೆ. ನಾನು ಇನ್ಮೇಲಿಂದ ಹೀಗೆ ಮಾತಾಡಬೇಕು, ಇಷ್ಟು ಧೈರ್ಯ ನನಗೆ ಎಲ್ಲಿಂದ ಬಂತು ಅಂತ ಅವಳಷ್ಟುಗಳೇ ಮಾತಾಡ್ಕೊಳ್ತಾ ಇರ್ತಾರೆ. ನಾನು ಅವ್ರಿಗೆ ಇಷ್ಟೊಂದು ಬೈದ್ನಾ ಅಂತ, ಅವ್ವ ಬಾವ ಬೇಗ ಅಂತ ಸುಮಾ ಕೂಕ್ಕೊಳ್ತಾಳೆ. ಸುಮಾ ಕೂಕ್ಕೊಳ್ಳೋದನ್ನ ನೋಡಿ ಪುಟಕ ಅವರು ಓಡೋಡಿ ಬರ್ತಾರೆ. ಏನಾಯಿತು ಅಂತ ಹೇಳಿದಾಗ, ನಾ ನನಗಲ್ಲಮ್ಮ ಸ್ನೇಹನಿಗೇನೋ ಆಗಿದೆ ನೋಡು ಅಂತ ಹೇಳ್ತಾರೆ. ಏ ಏನಾಯಿತು ಅಂತ ಹೇಳಿದಾಗ, ಅಮ್ಮ ಅವ್ರಿಗೆ ನಾನು ಚೆನ್ನಾಗಿ ಬೈದ್ಬಿಟ್ಟು ಬಂದಿದ್ದೀನಿ, ಚೆನ್ನಾಗಿ ಜವಾಬ್ ಕೊಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ಅದೇ ಯಾರಿಗೆ ಅಂತ ಹೇಳಿದಾಗ ಕಂಠಿ ಸಾಹೇಬ್ರಿಗೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ನಾನು ನಾನು ಅದಕ್ಕೆ ಹೇಳಿದ್ದು ಅಲ್ಲಿ ಹೋಗಬೇಡ ಅಂತ, ಆದರೆ ನೀನು ನನ್ನ ಮಾತು ಕೇಳೋದೇ ಇಲ್ಲ ಅಂತ ಹೇಳಿದಾಗ, ಇಲ್ಲಪ್ಪ ಅವರು ಯಾವಾಗಲೂ ನನ್ನ ಬೈತಾನೇ ಇದ್ದರು, ಇವತ್ತು ನಾನು ಸರಿಯಾಗಿ ಬೈದ್ಬಿಟ್ಟು ಬಂದಿದ್ದೀನಿ, ಸರಿಯಾಗಿ ಅವ್ರ ಮಾತಿಗೆ ಎದುರಾಡಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಸ್ನೇಹ ಸಹನ, ಸರಿಯಾಗಿ ಮಾಡಿದೆ ಸ್ನೇಹ, ಈಗ ನೀನು ಸ್ನೇಹ ಅಂತ ಹೆಸರಿಟ್ಟು ಇಟ್ಟಿರೋದಕ್ಕೂ ಸಾರ್ಥಕ, ಆ ಸ್ನೇಹ ಅನ್ನೋ ಹೆಸರಿಗೆ ಇಷ್ಟು ದರ್ಪ ಬೇಕೇ ಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಅಯ್ಯೋ ನೀನು ಇಷ್ಟೆಲ್ಲ ಮಾಡ್ಬಿಟ್ಟು ಬಂದ್ಯಾ, ಯಾಕಮ್ಮ ಈ ಥರ ಮಾಡಿದೆ, ಇನ್ನು ನಿನ್ನ ಕತೆ ಮುಗೀತು ಅಂತ ಹೇಳ್ತಾರೆ. ನಿಜವಾಗ್ಲೂ ಹೇಳ್ತಿದ್ದೀಯಾ ನೀನು ಇಷ್ಟೆಲ್ಲ ಮಾತಾಡ್ದ ಅಂತ ಮತ್ತೆ ಕೇಳ್ತಾರೆ. ಅಷ್ಟೊತ್ತಲ್ಲಿ ಗೌ ಗೌಡ್ರು ಬಂದು, ಪುಟಕ್ಕ ಅದೇ ನಿಮ್ಮ ಮನೇಲಿ ಆ ಹುಡುಗಿ ಇದ್ದು ಇದೆಯಲ್ಲ, ಆ ಹುಡುಗಿಗೆ ಏನು ಬಾಯಿದೆ, ಹೋಗಿ ಹೋಗಿ ಆ ಕಂಠಿ ಸಾಹೇಬರಿಗೆ ಅಷ್ಟೊಂದು ಜವಾಬು ಕೊಟ್ಟು ಬಂದಿದ್ದಾಳೆ ಅಂತ ಹೇಳಿದಾಗ ಅವ್ರಿಗೆ ಓ ಇದು ನಿಜ ಅಂತ ಅಂದ್ಕೊಳ್ತಾರೆ. ಈ ಕಡೆ ಮನೆಗೆ ಬಂದ ಕಂಠಿ ಡಲ್ ಡಲ್ಲಾಗಿರೋದನ್ನ ನೋಡಿ ಅಜ್ಜಿ, ಯಾಕಪ್ಪ ನಿನಗೆ ಇದು ಕಚ್ಚಿದೆಯಂತೆ, ಜೇ ಜೇನು ಹುಳಗಳು ಇಷ್ಟ ಇಷ್ಟೊತ್ತಾದ್ಮೇಲೆ ನೀನು ಬರೋದು ಅಂತೆಲ್ಲ ಕೇಳ್ತಾರೆ. ಆಗ ಕಂಠಿ, ಯಾರು ಹೇಳಿದ್ದು, ಆ ಹುಡುಗಿ ಹೇಳಿದ್ಲಾ, ಆ ಹುಡುಗಿ ಇಲ್ಲಿಗೆ ಬಂದಿದ್ಲಾ ಅಂತ ಕೋಪದಿಂದ ಕೇಳ್ತಾರೆ. ಹಾಗಲ್ಲ ಮಗ, ಸ್ವಲ್ಪ ಔಷಧಿ ಹಚ್ಕೋ ಅಂತೆಲ್ಲ ಕೇ ಹೇಳಕ್ಕೆ ಹೋಗ್ತಾರೆ. ಸತ್ತಿರೋ ಹೆಣಕ್ಕೆ ಔಷಧಿ ಯಾಕೆ ಅಂತ ಅಂದ್ಬಿಟ್ಟು ಕೋಪದಿಂದ ರೂಮ್ ಒಳಗಡೆ ಹೋಗಿ ಬಾಗ್ಲಾಕೋತಾರೆ. ಆಗ ಕಂಠಿ ಅವ್ರಿಗೆ ಸ್ನೇಹ ಮಾತಾಡೋ ಮಾತಾಡೋ ಥರ ಭಾಸವಾಗುತ್ತೆ. ಯಾಕೆ ಶ್ರೀ ಇಷ್ಟೊಂದು ಕೋಪ ನಿಮಗೆ? ನಿಮಗಿರೋದು ಕೋಪ ಆ ಹುಡುಗಿ ಮೇಲ ಅಥವಾ ಔಷಧಿ ಮೇಲ? ನಿಮಗೆ ಮೇಲಾಗಬೇಕೋ ಇಲ್ವೋ, ಔಷಧಿನ ಹಚ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಇದನ್ನು ಕೇಳಿ ಕಂಠಿ ಅವ್ರಿಗೆ ಸ್ನೇಹ ನೆನಪು ಮತ್ತೆ ಜಾಸ್ತಿ ಆಗುತ್ತೆ. ಕ ಶ್ರೀ ನೀವೀಗೆಲ್ಲ ಹಾಡಿದ್ರೆ ನನಗೆ ತುಂಬಾ ನೋವಾಗುತ್ತೆ ಅಂತೆಲ್ಲ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಕಂಠಿ ಅವ್ರ ಸ್ನೇಹ ಅಂತ ಕೂಕ್ಕೊಳ್ತಾರೆ. ಇದನ್ನು ಕೇಳಿ ಮನೆಯವರೆಲ್ಲ ರೂ ರೂ ರೂಮಿಗೆ ಬರ್ತಾರೆ. ಆಗ ಅಜ್ಜಿ, ಅಯ್ಯೋ ಮಗನೇ ಮೊಮ್ಮಗನೇ, ಯಾಕಪ್ಪ ಈ ಥರ ಮಾಡ್ಕೊಳ್ತಾ ಇದ್ದೀಯಾ, ಹೆಜ್ಜೆನ ಕಚ್ಚಿ ನಿನಗೆ ಜ್ವರ ಬಂದಿರಬೇಕು, ದಯವಿಟ್ಟು ಆ ಪುಟಕ ತೊಗೊಂಬಂದಿರೋ ಔಷಧಿನ ತಂದು ಕೊಡು ಅಂತ ಅಂದ್ಬಿಟ್ಟು ವಸುಗೆ ಹೇಳ್ತಾರೆ. ನೀವೆಲ್ಲ ಇಲ್ಲಿ ಇಲ್ಲಿಂದ ಮೊದಲು ಹೋಗಿ ಅಂತ ಅಂದ್ಬಿಟ್ಟು ಕೋಪದಿಂದ ಕೂಗ್ತಾರೆ. ಆ ಮಗ ಹಾಗಲ್ಲಪ್ಪ ಅಂತ ಅಂದ್ಬಿಟ್ಟು ಅವರಪ್ಪ ಹೇಳಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ನೀವು ಇಲ್ಲಿಂದ ಹೋಗ್ತಿರೋ ಇಲ್ವೋ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕಳಿಸಿ ದಬಾರ್ ಅಂತ ಬಾಗ್ಲಾಕೊಳ್ತಾರೆ. ಬೆಳಿಗ್ಗೆ ಈ ಕಡೆ ಪುಟಕ ಅವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ ಸಹನ, ಅವ್ವ ನಾನು ಈ ಇವತ್ತು ಲೇಟ್ ಲೇಟಾಗಿ ಎದ್ದಿದ್ದೀನಿ, ಯಾಕವ್ವ ಹೇಳ್ಸಿಲ್ಲ ನೀನು ಅಂತ ಹೇಳಿದಾಗ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಮೆಸ್ ಕೆಲಸ ಎಲ್ಲ ಆಗೋಗಿದೆ, ಹಾಗೆ ನಾನು ದೇವಸ್ಥಾನಕ್ಕೂ ಹೋಗಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಏನು ಇಷ್ಟೊತ್ತಿಗೆ ಎಲ್ಲ ಮುಗಿಸ್ಬಿಟ್ಟ ಅಂತಂದಾಗ, ನಾನಲ್ಲಮ್ಮ ಮಾಡಿದ್ದು, ನಮ್ಮ ಮನೇಲಿ ಇದ್ದಾಳೆಲ್ಲ ಸ್ನೇಹ, ಅವಳೇ ಎಲ್ಲ ಕೆಲಸ ಮಾಡಿ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಗುಡ್ ಮಾರ್ನಿಂಗ್ ಸಹನ ಅಕ್ಕ ಅಂತ ಹೇಳಿದಾಗ, ಯಾಕಮ್ಮ ಎಲ್ಲ ನೀ ನೀನೊಬ್ಬಳೇ ಮಾಡೋಕ್ಕೋದೆ ಅಂತ ಹೇಳ್ತಾರೆ. ಅದೇ ನಾನಿವತ್ತು ಬಂಗಾರಮ್ಮ ಅವ್ರ ಮನೆಗೆ ಬೇಗ ಹೋಗಬೇಕು, ಅದಕ್ಕೋಸ್ಕರ ನಾನು ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಬಿಟ್ಟೆ ಅಂತ ಹೇಳ್ತಾರೆ. ಇದನ್ನು ಕೇಳಿ, ಯಾಕವ್ವ ನಿನ್ನೆ ತಾನೇ ಅಷ್ಟೊಂದು ಬೈದ್ಬಿಟ್ಟು ಬಂದಿದ್ದೀಯಾ ಅವ್ರಿಗೆ, ಇವತ್ತು ನೋಡಿದ್ರೆ ಔಷಧಿ ಹಚ್ಕೊಂಡಿದ್ದಾರೋ ಇಲ್ವೋ ಅಂತ ನೋಡೋಕೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಹೌದು, ಹೋಗಿ ಹೋಗಲೇಬೇಕಲ್ಲ, ಪಾಪ ಅವರು ಎಷ್ಟೇ ಬೈದರೂ ಕೂಡ ನನ್ನ ನಾನೇನು ಅಂದ್ಕೊಳ್ಳಲ್ಲ, ಅವರು ನನ್ನ ನನ್ನ ಜೀವ ಉಳಿಸಿದ್ದಾರೆ, ನನಗೆ ಸಹಾಯ ಮಾಡಿದ್ದಾರೆ, ನನಗೆ ಏನು ಇವರಿಗೆಲ್ಲ ಸಹಾಯ ಮಾಡಿದ್ದಾರೆ, ಸಹನ ಅಕ್ಕನಿಗೂ ಸಹಾಯ ಮಾಡಿದ್ದಾರೆ, ಹಾಗೆ ಈ ಮನೆಗೂ ಆಧಾರ ಸ್ತಂಭವಾಗಿ ನಿಂತಿದ್ದಾರೆ, ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ ಅಲ್ವಾ ಅಂತೇಳ್ಬಿಟ್ಟು ಹೋಗ್ತಾರೆ. ಆಗ ಗಂಗಾಧರಿನವರು ಎಲ್ಲಿ ಅಂತ ಅಂದ್ಬಿಟ್ಟು ಪುಟಕ್ ಅವ್ರು ಕೇಳಿದಾಗ, ಅಪ್ಪನ ಬೆಳಿಗ್ಗೆಯಿಂದ ನಾನು ಕೂಡ ನೋಡಿಲ್ಲ, ಅವ್ರನ್ನ ಹುಡುಕ್ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾರೆ. ಬಂಗಾರಮ್ಮ ಅವರ ಮನೆಗೆ ಬಂದ ಸ್ನೇಹ ಅಜ್ಜಿಗೆ ಕಾಲ್ ಮಾಡ್ತಾರೆ. ಆದರೆ ಅಜ್ಜಿ ಕಾಲ್ ರಿಸೀವ್ ಮಾಡಿಲ್ಲ. ಆಗ ಡೈರೆಕ್ಟಾಗಿ ಅವ್ರ ಮನೆಗೆ ಹೋಗ್ತಾರೆ. ಅಜ್ಜಿ, ನಿನ್ನೆ ಔಷಧಿ ಹಚ್ಚಿದ್ರಾ, ಸಾಹೇಬರು ಹೇಗಿದ್ದಾರೆ ಅಂತ ಕೇಳ್ತಾರೆ. ಇಲ್ಲಮ್ಮ, ಅವನು ಹಚ್ಕೊಂಡಿಲ್ಲ, ತುಂಬ ಕೋಪ ಮಾಡಿಕೊಂಡು ಜ್ವ ಜ್ವರ ಬರ್ಸ್ಕೊಂಡು ಮನೆಯಲ್ಲಿ ಮಲಗಿದ್ದಾನೆ ಅಂತ ಹೇಳ್ತಾರೆ. ಓ ಹೌದಾ, ಅವ್ರು ಹಚ್ಕೊಂಡಿಲ್ಲ ಅಂತ ಅಂದ್ಬಿಟ್ರೆ ನೀವು ಹಾಗೆ ಬಿಟ್ಬಿಡೋದಾ, ಬಲವಂತ ಮಾಡಿ ಹಚ್ಚೋ ತಾನೇ ಅಂತ ಹೇಳಿದಾಗ, ಅಯ್ಯೋ ತಾಯಿ, ಅವ್ನು ಹಚ್ಕೊಂಡ್ರೆ ತಾನೇ ನಮ್ಮ, ನಾವು ಎಷ್ಟೇ ಫೋರ್ಸ್ ಮಾಡಿದ್ರು ಅವ್ನು ಹಚ್ಕೊಂಡಿಲ್ಲ ಅಂತ ಹೇಳ್ತಾರೆ. ಬನ್ನಿ ಹಚ್ಚೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಔಷಧಿನ ಹಚ್ಚುತ್ತಾರೆ. ಹಚ್ಚಿರೋ ಫೀಲ್ಗೆ ಅವ್ರಿಗೆ ಸ್ನೇಹನೇ ಬಂದು ಆರೈಕೆ ಮಾಡ್ದಂಗೆ ಆಗುತ್ತೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.